Hi hello ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಕನ್ನಡ Filmology, ನಾನು ನಿಮ್ಮ ವಿಶೇಷ್. ಸೊ ಈಗ ರೀಸೆಂಟಾಗಿ ಒಂದು 3-4 ದಿನದಿಂದ 1st day 1st show ಅನ್ನೋ ಒಂದು ಸಿನಿಮಾ ನೋಡಿದೆ. ಪರ್ಸ್ನಲಿ ಹಾರ್ಟ್ಫುಲ್ಲಿ ಹೇಳ್ತಾ ಇರೋದಾದ್ರೆ ನನಗೂ ಈ ಒಂದು ಕನ್ನಡ ಇಂಡಸ್ಟ್ರಿಲಿ ನೋಡಿದಂಥ ಚಿತ್ರಗಳಲ್ಲೇ ಇದು one of the best cinema ನಾನು ನೋಡಿರೋದಲ್ಲೇ. ಸೊ ಆ ಚಿತ್ರದ ನಿರ್ದೇಶಕರು girish ಅವ್ರು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ನಮಸ್ತೆ.
ನಮಸ್ಕಾರ ಸರ್.
ಹೇಗಿದ್ದೀರಾ ಸರ್?
ಚೆನ್ನಾಗಿದ್ದೀನಿ ಸರ್.
ಸರ್ ಫುಲ್ ಟಯರ್ಡ್ ಆಗಿದ್ದೀರಾ ಅನ್ಸುತ್ತೆ.
ಆಬ್ವಿಯಸ್ಲಿ ಸರ್, ಹಾರ್ಡ್ ಡಿಸ್ಕ್ ಕಳೆದೋಗಿತ್ತು, ಅದನ್ನ ಹುಡುಕಿ ತಗೊಂಬಂದು ಸಿನಿಮಾಗೆ ಹಾಕಿ ಇಷ್ಟೆಲ್ಲ ಎಫರ್ಟ್ ಹಾಕಿದ್ರು 15 ಜನ 20 ಜನ ಇನ್ಕ್ರೀಸ್ ಆಗ್ತಾ ಇದ್ದಾರೆ ಆಡಿಯನ್ಸು. ಸೊ ಒಂಚೂರು ಟಯರ್ಡ್ನೆಸ್ ಇದೆ. ಆ ಟಯರ್ಡ್ನೆಸ್ ಹೋಗ್ಬೇಕು ಅಂದ್ರೆ ಆಬ್ವಿಯಸ್ಲಿ 15-20 ಜನ ಬರ್ತಿರೋದು 50-60 ಜನ ಹತ್ರ ಚೇಂಜ್ ಆಯ್ತು ಅಂದ್ರೆ ಆಟೋಮೆಟಿಕ್ ಆಗಿ ಗ್ಲೋ ಖುಷಿ ಎಲ್ಲ ಬರುತ್ತೆ.
ಫೈನಲಿ ಹಾರ್ಡ್ ಡಿಸ್ಕ್, ಹೌದು, ಹಾರ್ಡ್ ಡಿಸ್ಕ್ ಸಿಗ್ತಾ ಅಂತ ಅನ್ಸುತ್ತೆ ಸರ್?
ಸಿಕ್ತು, ಸಿಕ್ಕಿದಕ್ಕಲ್ವಾ ಥಿಯೇಟ್ರಲ್ಲಿ ರಿಲೀಸ್ ಮಾಡಿದ್ದು.
ರಿಲೀಸ್ ಆಯಿತು.
ಅಂಡ್ ಅದೇ ಆ ಥರ ಒಂದು ಪ್ರಮೋಷನ್ ಪ್ಲಾನ್ ಇಟ್ಕೊಂಡು ಒಂದು ಸ್ವಲ್ಪ ವಿಶೇಷವಾಗಿ ರೀಚ್ ಆಗೋಣ ಅಂತ ಟ್ರೈ ಮಾಡಿದ್ವಿ. ಅದೇ ಸಿನಿಮಾ ಕತೆ ಆಗಿರೋದ್ರಿಂದ ಕನೆಕ್ಟ್ ಆಗ್ತಾ ಇದ್ದಾರೆ ಸರ್ ಎಲ್ಲ.
ಹಾರ್ಡ್ ಡಿಸ್ಕ್ ಕಷ್ಟಪಟ್ಕೊಂಡು ಹಾರ್ಡ್ ಡಿಸ್ಕ್ ತಂದು ಪ್ಲೇ ಮಾಡಿದ್ಮೇಲೂ ಸೊ ಜನದ ಕಡೆಯಿಂದ ರೆಸ್ಪಾನ್ಸ್ ಬಿಡ್ಬೇಕು. ನಿಮ್ಮ ಕಡೆ ಎಫರ್ಟ್ ಆಯಿತು, ಅವ್ರ ಕಡೆಯಿಂದನೂ ಒಂಚೂರು.
ಹೌದು, ನಮ್ಮ ಕೆಲಸ ನಾವು ಕಂಪ್ಲೀಟ್ ಆಗಿ ಮಾಡಿದೀವಿ, ಹಂಗಾಗೇನೆ ತುಂಬಾ ಒಳ್ಳೆ ಪ್ರತಿಕ್ರಿಯೆಗಳು ಸಿಗ್ತಾ ಇದೆ. ಇನ್ನ ನೆಕ್ಸ್ಟ್ ಕೆಲಸ ಇರೋದು ಜನಗಳದ್ದು, ಹಂಗಾಗಿ ವೆಯ್ಟ್ ಮಾಡ್ತಾ ಇದೀವಿ.
Okay sir, first day first show ನನಗೆ ಫಸ್ಟು ಹೆಸರು ಕೇಳಿದ ತಕ್ಷಣ ನಮಗೆ ಗೊತ್ತಿರೋ ಪರಿಚಯ ಇರೋರ್ದು ಒಂದು ಚಾನಲ್ ಇತ್ತು, ಅವ್ರದ್ದು ಚಾನಲ್ ಏನೋ ಅನ್ಕೊಂಡಿದ್ದೆ. ಸೊ ಈ 1st day 1st show ಈ ಟೈಟ್ಲು ನಿಮಗೆ ಹೆಂಗೆ ಹೊಳೀತು ಸರ್?
ಈ ಸಿನಿಮಾ ಸ್ಟೋರಿನ ಫುಲ್ಲು ನರೇಟ್ ಮಾಡಾದ್ಮೇಲೆ ಆ ಕ್ಲೈಮ್ಯಾಕ್ಸ್ ಅಲ್ಲಿ, ಈಗ ಎಕ್ಸಾಂಪಲ್ ಒಂದು ಸಿನಾಪ್ಸಿಸ್ ಹೇಳ್ತೀವಿ ಅಂದ್ರೆ ಲಾಸ್ಟ್ ಕ್ಲೈಮ್ಯಾಕ್ಸ್ ಹೇಳಲ್ಲ ಯಾರೇ ಆದ್ರೂ.
ಹೌದು.
ಸೊ ಆ ಥರನೇ ನಮ್ಮ ಪ್ರೊಡ್ಯೂಸರ್ ಸರ್ ಹತ್ರ ಮಾತಾಡ್ತಾ ಇರುವಾಗ ಲಾಸ್ಟ್ ಅಲ್ಲಿ ಆ ಕತೆ ಮುಗಿಸಾದ್ಮೇಲೆ, ಸೊ ಹಿಂಗೆ ಅಣ್ಣ first day first show cinema play ಆಗುತ್ತಾ ಇಲ್ವದೇ ಅನ್ನೋದೇ ಸಿನಿಮಾ ಅಂತ ಅಂದಾಗ, ಹಂಗಾರೆ ಟೈಟ್ಲು 1st day 1st ಶೋನೇ ಚೆನ್ನಾಗಿರುತ್ತಲ್ವಾ ಅಂತೇಳಿ ಡಿಸ್ಕಷನ್ ಬಂತು. ಸೊ ಹಂಗಾಗಿ 1st day 1st show ಅನ್ನೋ ಟೈಟಲ್ ಡಿಸೈಡ್ ಆಗಿದ್ದು. ಕನ್ಫರ್ಮ್ ಹೆಂಗಾಯ್ತಂದ್ರೆ, ಎಕ್ಸಾಂಪಲ್ ಒಂದು ಸಿನಿಮಾ ನಿಜವಾಗ್ಲೂ ಅದು ಹುಟ್ಟಿದ ಮೂಮೆಂಟ್ ಅಂದ್ರೆ ಅದು ಅವಾಗ ತಾನೇ, ಈಗ ಒಂದು ಮಗು ಹುಟ್ಟಿತು ಅಂದಾಗ ಒಂದು ಕುಟುಂಬದಲ್ಲಿ ಒಂದು ಸಂತೋಷ ಆಗುತ್ತಲ್ಲ. ಈಗ ಒಂದು ಯಾವ್ದೋ ಒಂದು ದೇವಸ್ಥಾನ, ಈಗ ಎಲ್ಲಾ ದೇವಸ್ಥಾನಗಳು ಪ್ರತಿ ವಾರ ಹೋಗ್ಬೋದು, ಬಟ್ ಆ ದೇವಸ್ಥಾನ ಜೀರ್ಣೋದ್ಧಾರ ಟೈಮಲ್ಲಿ ಕಣ್ಣು ಓಪನ್ ಮಾಡೋ ಮೂಮೆಂಟ್ ಅದೊಂದು ಸ್ಪೆಷಲ್ ಮೂಮೆಂಟ್ ಅಲ್ವಾ.
ಹೌದು.
ಆ ತರ ಪ್ರತಿ ಸಿನಿಮಾಗೂ ಅದು ಹುಟ್ಟೋ ಮೂಮೆಂಟ್ ಬಂದು 1st day 1st ಶೋನೇ. ಆ ಶೋನೇ ಅಲ್ವಾ ಅದು ಅವಾಗ ಪ್ಲೇ ಆಗಿ ಅವಾಗ್ಲೇ.
ಹೌದೌದು. 10 o'clock timing show ಇದೆಯಲ್ಲ, ಅದು ತುಂಬ ಇಂಪಾರ್ಟೆಂಟ್.
ಹೌದು, ಶುಕ್ರವಾರ ಬೆಳಿಗ್ಗೆ 10 ಗಂಟೆಗೆ ಅದು ಪ್ಲೇ ಆಗೋ ಶೋನೇ ತುಂಬಾ ಇಂಪಾರ್ಟೆಂಟ್, ಶ್ರೇಷ್ಠವಾದಂತ ಸಮಯ. ಈಗ ಹೆಂಗೆ ಗೂಳಿ ಕಾಲ ರಾಹು ಕಾಲ ಅಂತೆಲ್ಲ ಹೇಳ್ತಾರಲ್ಲ, ಸೊ ಸಿನಿಮಾದವ್ರಿಗೆ ಆ 1st day 1st show ಅನ್ನೋದೇ ಒಂದು ಬ್ಯೂಟಿಫುಲ್ ಕಾಲ. ಸೊ ಹಂಗಾಗಿ ಆ 1st day 1st show ಅನ್ನೋ ಟೈಟ್ಲ್ ಇದಕ್ಕೆ ತುಂಬಾ ಚೆನ್ನಾಗಿ ಇರುತ್ತೆ ಅಂತ ಅನ್ಸ್ತು. ಸೊ ಹಂಗಾಗಿ
ಸರ್, ಯೂಶಲಿ ಈಗ ಫಸ್ಟ್ ಡೇ ಒಂದು ಪೋಸ್ಟ್ಗಳಲ್ಲೇ ಸ್ಟಾರ್ದು ಆ್ಯಕ್ಟ್ ಮಾಡಿರೋದು ಫೋಟೋಸ್ ಎಲ್ಲ ಇರುತ್ತೆ. ಸೊ ನಿಮ್ಮದು 1st day 1st show ಅನ್ನೋ ಟೈಟಲ್ದು ಅದ್ರ ಜೊತೆ ಜನ ಇರೋದೇ ಇತ್ತು. ಸೊ ಆ ಥರ ಪೋಸ್ಟ್ ಇದ್ದಾಗಲೇ ಪೋಸ್ಟ್ ಮಾಡೋದು ಜನ ಅಟ್ರಾಕ್ಷನ್ಗೋಸ್ಕರ, ನಾವಿದೀವಿ ಅನ್ನೋ ಒಂದು ಕಾಣಲಿ ಅನ್ನೋ ಒಂದು ಇದಕ್ಕೆ. ಸೊ ನಿಮ್ದ್ರಲ್ಲೇ ಟೈಟ್ಲು ಬಿಟ್ಟು ಏನೋ ಕಾಣಲ್ಲ, ಅದ್ರಲ್ಲಿ ಏನು ವಿಶೇಷತೆ ಅಂತ ಸರ್?
ಅಂದ್ರೆ ಈ ಫಿಲಮ್ ಎಕ್ಸಾಂಪಲ್ ಹೇಳಿದ್ನಲ್ಲ, ಈಗ ಟ್ರೈಲರ್ ಅಲ್ಲಿ ಲಾಸ್ಟ್ ಅಲ್ಲಿ ನಾನೇ ರೀ ಸಿನಿಮಾ ನಿಮ್ಮ ರಂಜಿಸೋದೇ ನಮ್ ಧರ್ಮ, ಆ ಪ್ರಕಾಶ್ ರಾಜ್ ಒಂದು ನರೇಶನ್ ಹೋಗುತ್ತಲ್ಲ, ಸೊ ಫಿಲಮು ಕೂಡ ಅದೇನೆ, ಇಡೀ ಸಿನಿಮಾ ಮಾತಾಡುತ್ತೆ ನಿಮ್ಗೆ.
ಓಕೆ.
ಸೊ ಈಗ ನಮ್ದೆಲ್ಲ ಈಗ ಮಿಕ್ಕಿದವರೆಲ್ಲ ಏನು ಆಕ್ಟ್ ಮಾಡಿದೀವಲ್ಲ ಅದೆಲ್ಲ ಒಂಥರ ಸಪೋರ್ಟಿಂಗ್ ಪ್ಲಾಟ್ಗಳು ಅಂತಾನೆ ಹೇಳ್ಬೋದು. ಮೇಯ್ನ್ ಈ ಸಿನಿಮಾ ಇರೋದೇನೆ ಒಂದ್ ಸಿನಿಮಾ ಮಾತಾಡುತ್ತೆ ಜನಗಳ ಜೊತೆ. ಸೊ ಹಂಗಾಗಿ ಸಿನಿಮಾ ಅಂತ ಯಾರನ್ನ ತೋರ್ಸೋಣ, ಸಿನಿಮಾ ಅಂದ್ರೆ ಆಬ್ವಿಯಸ್ಲಿ ಅಣ್ಣವರು ಶಂಕರ್, ಈಗ ನಮ್ಮ ಕನ್ನಡ ಸಿನಿಮಾ ಅಂತ ಬಂತು ಅಂದ್ರೆ ಆ 4 ಜನ ಪಿಲ್ಲರ್ಸ್ ಏನೇ main, doctor Rajkumar, Vishnuvardhan sir, Ambrish ಅಣ್ಣ, shankarnag sir.
ಹೌದು. ಹ್ಮ್ ಹ್ಮ್ ಹ್ಮ್
So ಹಂಗಾಗಿ ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡೋಣ ಅಂತೇಳಿ ಒಂದು ಯೂನಿಕ್ನೆಸ್. ಎಕ್ಸಾಂಪಲ್ ಎಲ್ಲಾ ತರದ್ದು ವರ್ಕ್ ಆಗ್ತಿದೆ. ಎಕ್ಸಾಂಪಲ್ ನನಗೆ ತುಂಬಾ ಇಷ್ಟ ಆಯ್ತು ಅವನಿರ ಬೇಕಿತ್ತು ಅನ್ನೋ ಪೋಸ್ಟರ್ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಲಾಸ್ಟ್ ನೋಡಿದ ಪೋಸ್ಟರ್ಸ್ ಅಲ್ಲಿ.
ಪೋಸ್ಟ್, ಹೌದು.
ಅಂಡ್ ನಮ್ದು ಎಲ್ಲಾ ಪೋಸ್ಟರ್ ಅಂದ್ರೆ ನನ್ಗೆ ತುಂಬಾ ಇಷ್ಟ ಅದು ಪೋಸ್ಟರ್ ಅನ್ನೋ ಕಾನ್ಸೆಪ್ಟೇ ತುಂಬಾ ಇಷ್ಟ.
ಹ್ಮ್ ಹ್ಮ್
ಬಟ್ ರೆಗ್ಯುಲರ್ ಆಗಿ ಮಾಡ್ತಿದ್ವಲ್ಲ ಎಲ್ಲಾ ಸಿನಿಮಾಗಳದ್ದು, ನಮ್ ಸಿನಿಮಾಗಳದ್ದು ಒಂದ್ ಮಾಡ್ತಾ ಇದ್ವಲ್ಲ, ಇದಕ್ ಸ್ವಲ್ಪ ಡಿಫ್ರೆಂಟ್ ಆಗಿ ಏನಾದ್ರು ಅಪ್ರೋಚ್ ಮಾಡೋಣ ಅಂತೇಳಿ ನೀಟಾಗಿ ಜನಕ್ಕೆ ರಿಜಿಸ್ಟರ್ ಆಗ್ತಾ ಹೋಗ್ಲಿ, ಅದು ಆ ವಿಷಯ ನೀಟಾಗಿ ರಿಜಿಸ್ಟರ್ ಆಗ್ತಾ ಹೋಗ್ಲಿ. ಆಮೇಲೆ ಇದು ಸಿನಿಮಾ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಸಿನಿಮಾ ರಂಗನ ಹೇಳ್ತಾ ಇರೋ ಒಂದು ಬೇರೆನೇ ಪ್ರಯತ್ನ ಇದು.
ಹ್ಮ್ ಹ್ಮ್.
ಸೊ ಹಂಗಾಗಿ ಒಂದು ಯೂನಿಕ್ನೆಸ್ ಅಲ್ಲಿ ಇರ್ಲಿ ಅಂತ ಹೇಳಿ ಅದನ್ನ ಡಿಸೈಡ್ ಮಾಡಿದ್ವಿ.
ಓಕೆ ಸರ್, ಈಗ ಸಿನಿಮಾ ಎಲ್ಲರೂ ಫಸ್ಟ್ ಡೇ ರಿಲೀಸ್ ಆದಾಗಿಂದ ನೋಡ್ತಾ ಇದ್ದಾರೆ. ಸೊ ಬೆಸ್ಟ್ ಕಾಂಪ್ಲಿಮೆಂಟ್ ಅಂತ ಏನು ಬರ್ತಾ ಇದೆ ಸರ್ ನಿಮಗೆ?
ಬೆಸ್ಟ್ ಕಾಂಪ್ಲಿಮೆಂಟ್ ಅದೇ ನಾವು ಅನ್ಕೊಂಡಿದ್ವಿ, ಒಂದ್ ಮಗು ಹುಟ್ಟೋ ವಿಷಯ, ಒಂದ್ ಸಿನಿಮಾ ಸ್ಕ್ರೀನ್ ಮೇಲೆ ಬರೋ ವಿಷಯ ಎರಡೂ ಒಂದೇ ಅನ್ನೋದನ್ನ ಕನ್ವೆ ಮಾಡ್ಬೇಕು ಅಂತ.
ಹ್ಮ್ ಹ್ಮ್
ಅದು ತುಂಬಾ ಚೆನ್ನಾಗಿ ನೀಟಾಗಿ ಅರ್ಥ ಆಗಿದೆ ಜನಕ್ಕೆ. ಆ ವಿಚಾರವಾಗಿ ಬರ್ತಿರೋ ಕಾಂಪ್ಲಿಮೆಂಟ್ಗಳು ಜಾಸ್ತಿ ಖುಷಿ ಆಯ್ತಾಯ್ತು. ಬಟ್ ಈಗ ವೀಕೆಂಡ್ ನವರಂಗ್ ಥಿಯೇಟರ್ ಅಲ್ಲಿ ಒಂದಷ್ಟು ಯಂಗ್ ಅಂದ್ರೆ ಈಗ ನೆಕ್ಸ್ಟ್ ಬರ್ಬೇಕಾಗಿರುವಂತ ಸಿನಿಮಾ ರಂಗಕ್ಕೆ ಬರ್ಬೇಕು ಅಂತ ಇಷ್ಟ ಇರುವಂತವ್ರು ಹುಡುಕಿ ಹುಡುಕಿ ಬಂದು ನೋಡ್ತಾ ಇದ್ರು.
ಹ್ಮ್ ಹ್ಮ್.
ಸೊ ಅದು ಹೆಂಗಾಗ್ಬಿಡ್ತು ಅಂದ್ರೆ ಆಟೋಮೆಟಿಕ್ ಆಗಿ ಇಂಡಸ್ಟ್ರಿ ಸಪೋರ್ಟ್ ಅನ್ನೋ ತರ ಆಗೋಯ್ತು ಅದು.
ಹೌದು.
ಅಂದ್ರೆ ಇದು ಬರೀ ಇಂಡಸ್ಟ್ರಿ ಸಪೋರ್ಟ್ ಅಲ್ಲ, ಫ್ಯೂಚರ್ ಇಂಡಸ್ಟ್ರಿ ಸಪೋರ್ಟ್ ಸಿಕ್ತಂಗ ಆಗೋಯ್ತು.
ಅಂದ್ರೆ ಒಬ್ಬ ಅಸೋಸಿಯೇಟ್ ಡೈರೆಕ್ಟರ್, ಒಬ್ಬ ಆಕ್ಟ್ರು, ಯಾರೇ ಯಾರೇ ಬಂದಿರೋರು, ಅವ್ರು ಯಾರು ಸಿಕ್ಕಿದ್ರೆ ಸರ್ ನಿಮಗೆ ಮೀಟ್ ಮಾಡಿ ಏನಾದ್ರು ಹೇಳಿದ್ರೆ?
ಆಕ್ಟರ್ಗಳು. ಹೌದೌದು ಹೌದೌದು, ಸುಮಾರು ಬೇರೆ ಬೇರೆ ಸಿನಿಮಾಗಳು ಕೆಲಸ ಮಾಡ್ತಿರುವಂತ ಅಸೋಸಿಯೇಟ್ ಡೈರೆಕ್ಟರ್ಗಳು ನೋಡ್ತಾವ್ರೆ, ಅವ್ರಿಗೆ ಜಾಸ್ತಿ. ಅಂದ್ರೆ ನಮ್ಮ ಸಿನಿಮಾದಲ್ಲಿ ಪ್ಲಾಟ್ ಅಲ್ಲಿ ಆ ಕಥಾನಾಯಕರು ಅನ್ನೋ ಎರಡು ಕ್ಯಾರೆಕ್ಟರ್ ಏನ್ ಬರುತ್ತಲ್ಲ, ಅವರು ಇದೇ ಆಗಿರೋದ್ರಿಂದ, ಅಸೋಸಿಯೇಟ್ ಡೈರೆಕ್ಟರ್ ಕ್ಯಾರೆಕ್ಟರ್ಗಳಾಗಿರೋದ್ರಿಂದ ಅಸೋಸಿಯೇಟ್ಸ್ಗಳಿಗೆ ಮತ್ತೆ ನೆಕ್ಸ್ಟ್ ಆಕ್ಟಿಂಗ್ ಮಾಡ್ಬೇಕು ಅಂತ ಚಾನ್ಸ್ಗಳು ಹುಡುಕ್ತಾ ಇರೋ ಹುಡುಗರಿಗೆ ತುಂಬಾ ಇಷ್ಟ ಆಗ್ತಾ ಇದೆ.
ಹ್ಮ್ ಹ್ಮ್. ಹೌದು.
ಅವ್ರುಗಳ ಬಾಯಿಂದ ಕೇಳ್ತಿರೋ ಕಾಂಪ್ಲಿಮೆಂಟ್ ಜಾಸ್ತಿ ಖುಷಿ ಆಗ್ತಾ ಇದೆ. ಅಂದ್ರೆ ಅವ್ರು ಇನ್ನೂ ಫಿಲಂ ಇಂಡಸ್ಟ್ರಿಗೆ ಬಂದಿಲ್ಲ, ಅವ್ರುಗಳೇ ಓ ಹಿಂಗಿರುತ್ತಾ ಇದು ಫಿಲಂ ಇಂಡಸ್ಟ್ರಿ ಅನ್ನೋ ತರ ಒಂದು ಪ್ರೀತಿಯಿಂದ ಮಾತಾಡ್ತಿರೋ ಮಾತುಗಳು ತುಂಬಾ ಖುಷಿ ಆಗ್ತಾ ಇದೆ.
ಹ್ಮ್ ಹ್ಮ್. ಆಮೇಲೆ ತಾಯಿ ಮಗು ಅಂತ ಹೇಳಿದಾಗ ನೆನಪಾಯ್ತು, ಈಗಲೇ ಓರಿಯನ್ ಮಾಲಲ್ಲೇ ಬೈಟ್ಸ್ ತಗೊಂಡ್ಬೇಕಾದ್ರೆ ಒಬ್ಬ ತಾಯಿ ಮಗುನೇ ಅವರೇ ಬಂದು ಸೊ ಒಂದು ಫೀಲಿಂಗ್ಸ್ನ ಹೇಳಿರೋದು.
ಹೌದೌದು,
ನೀವು ಸಿನಿಮಾದಲ್ಲೇ ಮೆಟಫರ್ ಆಗಿ ಅದು ಯೂಸ್ ಮಾಡಿದ್ರಲ್ಲ, ಸೊ ಇವು ನಾನು ಒಂದು ತಾಯಿಯಾಗಿ ಅದನ್ನೆಲ್ಲ ಅನುಭವಿಸ್ತೀನಿ ಎಷ್ಟು ಕಷ್ಟ ಅಂತ.
ಹೌದು ಸರ್.
ಅದಕ್ಕಿಂತ ನನ್ಕಿಂತ ಜಾಸ್ತಿ ಕಷ್ಟನೇ ಒಂದು ಸಿನಿಮಾ ರಿಲೀಸ್ ಮಾಡೋಕ್ಕೆ ನಿಮ್ದೆಲ್ಲ ಕಷ್ಟ ಇದೆ ಅನ್ನೋದು ಗೊತ್ತಾಯ್ತು ಅನ್ನೋದು ಆ ತಾಯಿ ವ್ಯಕ್ತಪಡಿಸಿದ್ರು.
ಹೌದೌದು ಹೌದು. ಆತರ ಈಗ ಸೀನಿಯರ್ ಸಿಟಿಸನ್ಸ್, ಈಗ ನಮ್ BM Venkatesh sir ಇದಾರಲ್ಲ, ಅವ್ರ ಬೆಲ್ಟಲ್ಲಿ ತುಂಬಾ ಅಂದ್ರೆ ತುಂಬಾ ಹಳೆ ಆರ್ಟಿಸ್ಟ್ಗಳಿದ್ದಾರೆ. ಲೈಕ್ ಅವ್ರ ರಂಗಭೂಮಿ ಅವ್ರಾಗ್ಬೋದು, ಒಂದೇನೋ ಒಂದು ವಾಯ್ಸ್ ವಿಚಾರದಂತ ಆರ್ಟಿಸ್ಟ್ಗಳಾಗ್ಬೋದು, ಅವ್ರುಗಳೆಲ್ಲ ಸುಮಾರು ಜನ ಸೀನಿಯರ್ ಸಿಟಿಸನ್ಸ್ ಬಂದ್ಬಿಟ್ಟು ಹೆಂಗ್ ಅಪ್ರಿಷಿಯೇಟ್ ಮಾಡ್ತಿದಾರೆ ಅಂದ್ರೆ, ಕೆಲವ್ರು ಹೇಳಿದ್ರಲ್ಲಿ ಅಲ್ಲಲ್ಲೇ ಇಲ್ಲ ಅದು ಗೊತ್ತಾಗೋಯ್ತು ಕ್ಲೈಮ್ಯಾಕ್ಸ್ ಅಲ್ಲಿ ಹಿಂಗ್ ಹಿಂಗ್ ಆಗ್ಬೋದು ಅನ್ನೋ ಥರದ್ದು ಕೆಲವೊಬ್ರು ಇದು ಬಂತು. ಬಟ್ ಅದನ್ನ ಐಡೆಂಟಿಫೈ ಆದ್ರೂ ಅದನ್ನ ಖುಷಿಯಿಂದ ಎಂಜಾಯ್ ಮಾಡ್ತಾವ್ರೆ ಆ ಥರ ಆಡಿಯನ್ಸ್ಗಳೆಲ್ಲ. ಆಮೇಲೆ ನೆನ್ಪು ಮಾಡ್ಕೋತಾ ಇದ್ದಾರೆ. ಎಕ್ಸಾಂಪಲ್ ಈಗ ಅವ್ರ ಬಿಗಿನಿಂಗ್ ಡೇಸ್ ಅಲ್ಲಿ ಅವ್ರದ್ದು ಯಾವ್ದೋ ಒಂದು ಸಿನಿಮಾನ ಹೆಂಗ್ ರಿಲೀಸ್ ಮಾಡಿದ್ರು ಅನ್ನೋ ವಿಷಯಗಳನ್ನ ತುಂಬಾ ಚೆನ್ನಾಗಿ ನೆನ್ಪು ಮಾಡ್ಕೊಂತ ಇದ್ದಾರೆ. ಅದೇ ಆ ಥರದ್ದೆಲ್ಲ ಚೆನ್ನಾಗಿ ಆಗ್ತಾ ಇದೆ ಸರ್.
ಓಕೆ. ಆಮೇಲೆ ನೀವು ಸಿನಿಮಾದಲ್ಲೇ ಒಂದೊಂದು ಕ್ಯಾರೆಕ್ಟರ್ನು ಒಂದೊಂದು ಯೂಸ್ ಮಾಡಿರೋದಿರ್ಬೋದು. ಒಬ್ಬ ಆಫ್ರಿಕಾ ಒಂದು ಪೈರಸಿ ಮಾಡ್ತಾನೆ, ಅವ್ನ ಕ್ಯಾರೆಕ್ಟರ್ ಇರ್ಬೋದು, ಮಂಗಳಮುಖಿ ಅವ್ರ ಕ್ಯಾರೆಕ್ಟರ್ ಇರ್ಬೋದು, ಒಂದೊಂದು ಒಂದೊಂದು ಲಿಂಕ್ ಇದೆ, ಒಂದು ಲಾಜಿಕ್ ಆಗಿ ಕನೆಕ್ಷನ್ ಇದೆ ಒಂದೊಂದು ಎಮೋಷನ್ಗೆ. ಸೊ ಆ ಥರ ಕ್ಯಾರೆಕ್ಟರ್ಗಳನ್ನ ಹೆಂಗೆ ಬಿಲ್ಡ್ ಮಾಡಿದ್ರಿ?
ಮೆಟಾಫರ್ ಆಗಿ ವಿಷಯ ಹೇಳ್ಬೇಕು ಅಂತ ಇತ್ತು. ಯಾಕೆಂದ್ರೆ ಈಗ ನಾವು ಟ್ರೈಲರ್ ಅಲ್ಲೇ ನೋಡ್ದಂಗೆ ಈ ಸಿನಿಮಾದಲ್ಲಿ ಯಾರ್ಯಾರು ಇರ್ತಾರೆ ಅಂದ್ರೆ ಒಬ್ಬ ಪ್ರೊಡ್ಯೂಸರ್, ಆಕ್ಟ್ರು, ಡೈರೆಕ್ಟ್ರು, ಡಬ್ಬಿಂಗು, ಎಷ್ಟು ಡಿಪಾರ್ಟ್ಮೆಂಟ್ ಇದೆಯಲ್ಲ ಎಲ್ಲಾನು ಟಚ್ ಮಾಡ್ಬೇಕು ಅನ್ನೋದು ಇಂಟೆನ್ಷನ್ ಇತ್ತು ನಮ್ಗೆ.
ಹ್ಮ್.
ಬಟ್ ಅದನ್ನ ನೀಟಾಗಿ ಒಂದು ಮಾಂಟೇಜ್ ತರ ಟಚ್ ಮಾಡ್ಕೊಂಡು ಅಲ್ಲಿ ಎಲ್ಲಾ ವಿಷಯನೂ ಒಂದ್ ಪಾಯಿಂಟ್ ಅಲ್ಲಿ ಹೇಳೋಣ ಅನ್ನೋ ತರನೇ ಇತ್ತು. ಈ ಆಫ್ರಿಕನ್ ಕ್ಯಾರೆಕ್ಟರ್ ಬಂದು ಒಂದು ಪೈರಸಿನ ರೆಪ್ರೆಸೆಂಟ್ ಮಾಡುತ್ತೆ.
ಹೌದು.
ಅಂದ್ರೆ ಒಂದು ಕೆಟ್ಟ ಮನಸ್ಥಿತಿ. ಬರೀ ಪೈರಸಿ ಮಾಡೋದಲ್ಲ, ನೀನ್ ಪೈರಸಿ ನೋಡೋನಿರೋವರೆಗೂ ಪೈರಸಿನ ತಡೆಯಕ್ಕಾಗಲ್ಲ ಫಸ್ಟ್ ಆಫ್ ಆಲ್.
ಹ್ಮ್. ಹ್ಮ್.
ಅಂದ್ರೆ ಪೈರಸಿ ಮಾಡೋದನ್ನ ಅನ್ನೋದ್ಕಿಂತ ಪೈರಸಿ ಸಿನಿಮಾಗಳನ್ನ ಎಕ್ಸಾಂಪಲ್ ಇವಾಗ ಯಾವ್ದೋ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ನೋಡಿದ್ರೆ ಅದೊಂಥರ ಲೆಕ್ಕ.
ಹ್ಮ್.
ಬಟ್ ಅದನ್ನ ನೀನ್ ಟೆಲಿಗ್ರಾಮ್ ಅಲ್ಲೇ ನಾನು ಡೌನ್ಲೋಡ್ ಮಾಡ್ಕೊಂಡು ನೋಡ್ತೀನಿ ಅನ್ನೋ ತರ ಸೀಕ್ರೆಟ್ ಕ್ರಿಮಿನಲ್ಗಳು ತುಂಬಾ ಜನ ಇದ್ದಾರೆ.
ಹ್ಮ್.
ಆ ಕೆಟ್ಟ ಮನಸ್ಥಿತಿನ ಆ ಒಂದು ಕ್ಯಾರೆಕ್ಟರ್, ಆಫ್ರಿಕನ್ ಕ್ಯಾರೆಕ್ಟರ್ನ ಹಾಕ್ಬಿಟ್ಟು ತೋರಿಸಿರೋದು,
ಬಟ್ ನಾನು ಒಂದು ಕೇಳಬೇಕು ಅಂತಿದ್ದೆ ಸರ್, ಹಂಗೆ ನಿಜವಾಗ್ಲೂ ಮಾಡ್ಬೋದಾ? ಅಂದ್ರೆ ಗ್ಲಾಸಲ್ಲಿ ರೆಕಾರ್ಡ್ ಮಾಡ್ಕೊಂಡು ಫುಲ್ಲು ಆ ಥರನೂ ಮಾಡ್ತಾರೆ.
ಟೆಕ್ನಾಲಜಿ ತೋರಿಸಿರೋದು, ಟೆಕ್ನಾಲಜಿ ತೋರಿಸಿರೋದು.
Okay okay.
ಯಾವ ತರ ಬೇಕಾದ್ರೂ ಪೈರಸಿ ಮಾಡ್ಬೋದು. ಎಕ್ಸಾಂಪಲ್ ಈಗ ನೀವು ನೋಡ್ಬೋದು, ಒಳ್ಳೆ ಕ್ವಾಲಿಟಿ ಪೈರಸಿ ಪ್ರಿಂಟ್ ಯಾವಾಗ ಸಿಗುತ್ತೆ? ಆ ಸಿನಿಮಾ ಅಪ್ಲೋಡ್ ಆಗ್ತಿದ್ದಂಗೆ. ಎಕ್ಸಾಂಪಲ್ ಯಾವ್ದೋ ಒಂದು ಪ್ಲಾಟ್ಫಾರ್ಮ್, ಈಗ ಒಂದು ಅಮೆಝಾನ್ಗೋ ಸಮಥಿಂಗ್ ಯಾವ್ದೋ ಟೆಲಿವಿಷನ್ ಅಲ್ಲಿ ಬಂತು ಅಂದ್ರೆ ಟಕ್ ಅಂತ ಒಂದು ಒಳ್ಳೆ ಕ್ವಾಲಿಟಿ ಔಟ್ಪುಟ್ ಸಿಕ್ಬಿಡುತ್ತೆ.
ಹ್ಮ್.
ನೀವು ಅಲ್ಲಿವರೆಗೂ ನೋಡೋ ಔಟ್ಪುಟ್ಗಳು ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ, ಅಷ್ಟು ಚೆನ್ನಾಗಿರಲ್ಲ ನೋಡಕ್. ಒಂದೇನೋ ಇದೇನು ಹೇಳ್ತಾರೆ, ಒಂದು ಹಾಫ್ HD something ಆ ರೇಂಜಲ್ಲಿ ಇರುತ್ತೆ. ಸೊ ನಾನಾ ವಿಧ ಇದೆ ಪೈರಸಿ ಮಾಡೋದಕ್ಕೆ. ಒಂದು ಟೆಕ್ನಾಲಜಿಲಿ ತೋರ್ಸೋಣ ಅದನ್ನ ಅಂತ ತೋರಿಸಿರೋದು. ಅದೊಂದು ಮೆಟಾಫರ್ ವಿಷಯ. ಓವರ್ ಆಲ್ ಆಫ್ರಿಕನ್ ವಿಷಯ ನಾವೇನ್ ಹೇಳ್ತಾ ಇದೀವಿ ಅದೊಂದು ಮೆಟಾಫರ್ ವಿಷಯ.
ಹೌದು.
ಲಾಸ್ಟಲ್ಲಿ ಕೂಡ ಅವನು ಕನ್ನಡದವನೇ ಅನ್ನೋ ತರ ಗೊತ್ತು ಮಾಡಿರೋದು ಕೂಡ ಬೇರೆ ಯಾರು ಅಲ್ಲ, ನಮ್ಮವರೇ ಮಾಡ್ತಿರೋದು ಪೈರಸಿ ಅಂತ ಹೇಳಕ್ ಹೊರಟಿರೋ ತರ ವಿಷಯ.
ಆಮೇಲೆ ನೀವು ಸಿನಿಮಾದಲ್ಲೇ ಅವರು ತಮಿಳ್ ರಾಕರ್ಸು ಆ ಥರ ಏನೇನು ಟೊರೆಂಟ್ ಯೂಸ್ ಮಾಡೋರೆಲ್ಲ ಇರ್ತಾರಲ್ಲ, ಅವ್ರನ್ನ ಸಿಗಾಕೊಂಡು, ಬಟ್ ಸಿಗಾಕೊಂಡು ನೀವು ಮಠ ಹಾಕಿದ್ರೆ ಅಂತ ಹೇಳಿದ್ರಲ್ಲ, ಅದು ನನಗೆ ಇಷ್ಟ ಆಯಿತು.
ಹೌದೌದು
ಆಮೇಲೆ ಇನ್ನೊಂದು ಏನಂದರೆ, ಲೈಕ್ ನಮ್ಮ ನಿಜವಾದ ಸಿನಿಮಾ ಇಂಡಸ್ಟ್ರಿಲೇ ಈ ಥರ ಸ್ಟಾರ್ ಕ್ಯಾಸ್ಟು ಫೇಸ್ ಮಾಡೋರೆ.
ಸರ್, thank you.
ಫಾರ್ ಎಕ್ಸಾಂಪಲ್ ದರ್ಶನ್ ಅವ್ರದ್ದು ರಾಬರ್ಟು, ಸುದೀಪ್ ಅವ್ರದ್ದು ಪೈಲ್ವಾನು, ಆ ಥರ ಎಲ್ಲ ಅವರು ಅನುಭವಿಸೋರೆ. ರಿಯಲ್ ಆಗೂ ಏನಾದರೂ ಮಾಡ್ಬೋದು ಅಂತ ಅನ್ಸುತ್ತಾ? ಅದು ನಿಜವಾಗ್ಲೂ ಮಾಡಲೇಬಾರ್ದು ಅನ್ನೋದು. ಯಾಕಂದರೆ ಕೆಲವು ಹೊಸಬ್ರು ಬರ್ತಿರೋರಿಗೆ ಹಂಗಾಗ್ಬಿಟ್ರೆ ಕಷ್ಟ ಆಗ್ಬಿಡುತ್ತೆ. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಿ?
ಕಷ್ಟ ಆಗುತ್ತೆ. ಟು ಬಿ ಫ್ರಾಂಕ್ ಏನ್ ಗೊತ್ತಾ ಸರ್, ಪೈರಸಿ ಮಾಡೋರು ಒಂದ್ ಸಿನಿಮಾ ಚೆನ್ನಾಗ್ ಆಗುತ್ತೆ ಅಂತ ಗೊತ್ತಾಗೋದನ್ನ ನೋಡ್ಕೊಂಡೇ ಮಾಡೋದು. ಅವ್ರು ಎಲ್ಲಾ ಸಿನಿಮಾಗಳ್ನು ಮಾಡೋದೇ. ಯಾಕೆ ಅವ್ರಿಗೇನ್ ಯೂಸ್?
ಹೌದು.
ಈಗ ಎಕ್ಸಾಂಪಲ್ ನಾವ್ ಇಷ್ಟೆಲ್ಲ ಒಂದ್ ಇವೆಂಟ್ಗಳು ಮಾಡ್ತೀವಿ, ಟ್ರೈಲರ್ಗಳನ್ನ ರೀಚ್ ಮಾಡೋದಕ್ಕೆ ಜನಗಳಿಗೆ ಇದಾಗಿರುತ್ತೆ. ಅವ್ನು ಯಾಕೆ ಸುಮ್ನೆ ಯಾವ್ದೋ ಒಂದ್ ಪ್ರಿಂಟ್ ಮಾಡ್ತಾನೆ, ಒಂದ್ ಯಾವ್ದೋ ಒಂದ್ ಸಿನಿಮಾ ಹಿಂಗಾಗತ್ತೆ ಅನ್ನೋ ತರದ್ ಮಾತ್ರನೇ ಮಾಡೋದು. ಆಮೇಲೆ ಇತ್ತೀಚೆಗೆ ಏನಾಗ್ಬಿಟ್ಟಿದೆ, ಆಂಟಿ ಪೈರಸಿ ಸ್ಕ್ವಾಡ್ ಅಂತ, ಅಂದ್ರೆ ನಾವು ಪೈರಸಿನ ಸ್ಟಾಪ್ ಮಾಡ್ತೀವಿ, ನಿಮ್ ಫಿಲಮ್ನ ಸೇಫ್ ಮಾಡ್ತೀವಿ, ಈ ತರ.
ಹ್ಮ್.
ಅಂದ್ರೆ ಇಷ್ಟ್ರ ಮಟ್ಟಿಗೆ ಬಂದಿದೆ. ಅಂದ್ರೆ ಪ್ರತಿ ಸಿನಿಮಾಗೂ ಈಗ ಹೆಂಗೆ ಒಬ್ಬ PRO ಬೇಕು, ಒಬ್ಬ ಇವನ್ ಬೇಕು, ಹಂಗೆ ರೆಗ್ಯುಲರ್ ಆಗಿ ಇಡ್ಲೇಬೇಕಾದಂತ ಡಿಪಾರ್ಟ್ಮೆಂಟ್ ಅನ್ನೋರ್ಗೂ ಬಂದ್ಬಿಟ್ಟಿದೆ. ಅದು ಒಂದು ಆಂಟಿ ಪೈರಸಿ ಸ್ಕ್ವಾಡ್ ಅನ್ನೋದನ್ನ ಇಡ್ಲೇಬೇಕು ಅನ್ನೋ ತರ ಬಂದಿದೆ.
ಹೌದು. ಹ್ಮ್.
ಅದ್ರ ಮಧ್ಯದಲ್ಲಿ ನನ್ಗೆ ಮೆಸೇಜ್ ಬಂತು, ನಿಮ್ ಫಿಲಮ್ ಪೈರಸಿ ಆಗೋ ಚಾನ್ಸಸ್ ಇದೆ, ನಾವು ಹಿಂಗೆ ಸೇಫ್ ಮಾಡ್ಕೊಡ್ತೀವಿ ಈ ತರ, ನಮ್ಗೆ ಇಷ್ಟು ಕೊಡಿ ಅನ್ನೋ ತರದ್ ಬಂತು.
ಹೌದಾ? ನಮಗೆ ಇಷ್ಟು ಕೊಡಿ ಅಂತ.
ಮೇ ಬಿ ಅದೊಂದು ಕಂಪ್ನಿ ಇರ್ಬೋದು, ಅವರು ಆ ತರದ್ ಮಾಡ್ತಾ ಇರ್ಬೋದು. ಬಟ್ ಎಲ್ಲಿ ಮಟ್ಟ ಬಂದಿದೆ ನೋಡಿ, ಅಂದ್ರೆ ಯಾವ ಫಿಲಮ್ ಬೇಕಾದ್ರೂ ಪೈರಸಿ ಆಗುತ್ತೆ, ಎಲ್ಲಾಗುತ್ತೆ, ಹೆಂಗಾಗುತ್ತೆ ಯಾರಿಗೂ ಗೊತ್ತಿಲ್ಲ.
ಹೌದು. ಬ್ಲ್ಯಾಕ್ ಬ್ಲೈನ್.
ಬಟ್ ಸ್ಟಿಲ್ ಈ ಸಿನಿಮಾ ನಾವು ತಡಿತೀವಿ ಅನ್ನೋ ತರ, ಅಂದ್ರೆ ಅದೊಂದು ಸಪ್ರೇಟ್ ಡಿಪಾರ್ಟ್ಮೆಂಟ್ ಉಟ್ಕೋತಾ ಇದೆ, ಪೈರಸಿನ ತಡಿತೀವಿ ಅನ್ನೋ ತರದ್ದು ವಿಷಯ.
ಹ್ಮ್ ಹ್ಮ್.
ಸೊ ಎಲ್ಲ ಏನೇ ಮಾಡಿದ್ರು ಪೈರಸಿನ ಸ್ಟಾಪ್ ಮಾಡ್ಬೇಕು ಅಂದ್ರೆ ನೋಡೋರು ನಿಲ್ಸ್ಬೇಕಷ್ಟೇನೆ.
ಹ್ಮ್ ಹ್ಮ್.
ಪೈರಸಿ ಕಂಟೆಂಟ್ಗಳನ್ನ ನೋಡೋರು ಸ್ಟಾಪ್ ಮಾಡಿದ್ರೆ ಅವ್ರಿಗೂ ರೆವೆನ್ಯೂ ಬರಲ್ವಲ್ಲ, ಅವಾಗ ಆಬ್ವಿಯಸ್ಲಿ ಸ್ಟಾಪ್ ಆಗುತ್ತೆ. ಸೊ ಆ ಮನಸ್ಥಿತಿ ಚೇಂಜ್ ಆಗೋದ್ರಿಂದ ಮಾತ್ರನೇ ಸಾಧ್ಯ ಇದು ಅಂತ ನನ್ನ ಒಪಿನಿಯನ್.
ಆಮೇಲೆ ಸರ್, ನೀವು ಈ ಮೂವಿಗೆ ಮಾಡಿದ ಪ್ರಮೋಷನ್ ಮಾತ್ರ ತುಂಬ ಯೂನಿಕ್ ಅನ್ನಿಸ್ತು ನನಗೆ.
Thank you sir.
Hard disk ಕಳೆದೋಗಿದೆ ಹುಡ್ಕೊಡಿ ಯಾರನ ಅಂತ. ಸೊ ಹೆಂಗೆ ಆ ಥರ ಪ್ಲ್ಯಾನ್ ಎಲ್ಲ ಹೇಗೆ?
ನಮ್ಮ ಡಿಜಿಟಲ್ ಟೀಮಲ್ಲಿ ಡಿಸ್ಕಸ್ ಆಗಿ ಮಾಡಿದ ಪ್ಲಾನ್ ಅದು, ಡಿಜಿಟಲ್ ಮಾರ್ಕೆಟಿಂಗ್ ಟೀಮಿಂದ. ಈಗ ಅದೇ ಸಿನಿಮಾ ನೋಡಾದ್ಮೇಲೆ ಗೊತ್ತಾಯ್ತಲ್ವಾ ಸಿನಿಮಾ ಏನಂತ.
ಹಾಂ.
ಈಗ ಎಲ್ಲ ಹೊಸಬ್ರು ಇದ್ವಿ ಅಲ್ಲಿ, ಅದನ್ನ ಏನ್ ಅದು ಯೂನಿಕ್ ಆಗಿ ಏನ್ ಪ್ರಮೋಟ್ ಮಾಡ್ಬೋದು ಅಂತ ಬಂದಾಗ, ಓಕೆ ಸಿನಿಮಾ ಕತೆ ಇರೋದು ಇದು, ಹಾರ್ಡ್ ಡಿಸ್ಕ್ ಕಳೆದೋಗೋದ್ರ ಮೇಲೆ ಕತೆ ಇರೋದು.
ಹ್ಞೂ ಹ್ಞೂ ಹ್ಞೂ.
ಫಸ್ಟ್ ಅದನ್ನ ಫೀಡ್ ಮಾಡೋಣ ಜನಕ್ಕೆ, ಅದು ಹಾರ್ಡ್ ಡಿಸ್ಕ್ ಅಂದ್ರೆ ಏನು. ಈಗ ಯಾರೋ ಒಬ್ಬ ನೋಡ್ತಾನೆ, ಅವ್ನಿಗೆ ಅರ್ಥ ಆಗಿಲ್ಲ ಅಂದ್ರೆ ಅಟ್ಲೀಸ್ಟ್ ಫ್ರೆಂಡ್ ಹತ್ರ ಕೇಳ್ತಾನೆ, ಮಗ ಪೆನ್ ಡ್ರೈವ್ ಗೊತ್ತಿರೋ ಹಾರ್ಡ್ ಡಿಸ್ಕಿಗೆ ಅಪ್ಡೇಟ್ ಆಯ್ತಾನೆ ಅಂದ್ರೆ ಅದು ಗೊತ್ತು ಅನ್ನೋ ಥರ ಅಪ್ಡೇಟ್ ಆಗುತ್ತೆ.
ಹೌದು.
ಸೊ ಅವ್ರಿಗೆ ಒಂಚೂರು ಇನ್ಫಾರ್ಮ್ ಮಾಡಿ, ಜನನ ಒಂಚೂರು ಸೆಟ್ ಮಾಡಿ, ಟೆಕ್ನಿಕಲ್ ವರ್ಡ್ಗಳನ್ನ ಸೆಟ್ ಮಾಡಿ ಆಮೇಲೆ ಮಾಡೋದು. ಅಂದ್ರೆ ಆಮೇಲೆ ಸಿನಿಮಾ ನೋಡಿದ್ರೆ ಒಂಚೂರು ಜಾಸ್ತಿ ಇಂಪ್ಯಾಕ್ಟ್ ಆಗ್ಬೋದೇನೋ ಬಾಡಿಯನ್ಗೆ ಅಂತ ಒಪಿನಿಯನ್ ಇತ್ತು. ಚೆನ್ನಾಗಿ ವರ್ಕ್ ಆಯ್ತು ಸರ್ ಅದು.
ಹೌದು.
ಎಕ್ಸಾಂಪಲ್ ಈಗ ಫಿಲಮ್ ಇಂಡಸ್ಟ್ರಿ ಅವ್ರಿಗೆ ರೀಚ್ ಆಗಿದೆಯಾ ಇಲ್ವೋ ಅನ್ನೋ ಥರದ್ದು ಒಂದು ಕೆಲವೊಂದು ವಿಷಯಗಳಿತ್ತು.
ಹಾಂ ಹಾಂ.
ಯಾರನ್ನೇ ಕೇಳಿದ್ರು ಹಾರ್ಡ್ ಡಿಸ್ಕ್ ಸಿಗ್ತಾ ಅಂತಾರೆ.
ಹೌದು, ಫಿಲಮ್ ಇಂಡಸ್ಟ್ರಿ.
ಆ ಥರ ಲೈಕ್ ಅದ್ರ ಅರ್ಥ ರೀಚ್ ಆಗಿದೆ ಅಂತ, ಲೈಕ್ ಅವ್ರಿಗೆಲ್ಲರಿಗೂ ಗೊತ್ತು ಇವಾಗ ಸಿನಿಮಾ ಈ ಥರದ್ದೊಂದು ಸಿನಿಮಾ ಇದೆ ಅನ್ನೋ ಥರ. ಸೊ ಹಂಗಾಗಿ ರೀಚ್ ಚೆನ್ನಾಗಾಯ್ತು ಸರ್ ಅದ್ರ.
ಫಿಲಮ್ ಇಂಡಸ್ಟ್ರಿಯಲ್ಲಿ ಯಾರು ಡೈರೆಕ್ಟ್ರು, ಪ್ರೊಡ್ಯೂಸರ್ಸ್, ಆ್ಯಕ್ಟ್ರುಗಳು ನೋಡ್ಬಿಟ್ಟು ಏನಾದರೂ ಕಾಲ್ ಮಾಡಿದ್ರಾ, ಏನೋ ಹೇಳಿದ್ರಾ?
ಮಾಡಿದ್ರು ಒಂದು ಬೆರಳೆಣಿಕೆ ಆದ್ರೆ ಬೆರಳೆಣಿಕೆ ಅಷ್ಟು ಮಾಡಿದ್ರು. ಈಗ ಆಲ್ರೆಡಿ ಫಿಲಮ್ ಮಾಡ್ತಿರೋರ್ಗಿಂತ ನೆಕ್ಸ್ಟ್ ಫಿಲಮ್ ಮಾಡ್ಬೇಕು ಅಂತ ಇರೋಂಥವ್ರು ಜಾಸ್ತಿ ನೋಡ್ತಾ ಇದಾರೆ ಸಿನಿಮಾನ.
ನೋಡ್ತಾ ಇದ್ದಾರೆ. ಓಕೆ, ಅಪ್ಕಮಿಂಗ್ ಯೂತ್ಸ್ ಅವ್ರೆ.
ಹೌದು, ಅಪ್ಕಮಿಂಗ್ ನೆಕ್ಸ್ಟ್ ಬರ್ಬೇಕು ಅನ್ನೋ ತರ ಇದ್ದವ್ರು ಜಾಸ್ತಿ ನೋಡ್ತಾ ಇದಾರೆ.
ಹ್ಞೂ
ಫಿಲಮ್ ಇಂಡಸ್ಟ್ರಿಲಿ ಇರುವಂತವ್ರದ್ದು ಅಂದ್ರೆ ಎಕ್ಸಾಂಪಲ್ ಸುಮ್ಮನೆ ಹೇಳ್ತೀನಿ, ಇದು ಬೇರೆ ತರ ಇದಲ್ಲ. ಎಕ್ಸಾಂಪಲ್ ಈಗ 4-5 ದಿನದಿಂದ ಫಿಲಮ್ ಪ್ರಮೋಷನ್ ಮಾಡ್ತಾ ಇದೀವಿ.
ಹ್ಞೂ ಹ್ಞೂ
ಈಗ ಒಂದು ಮಂತ್ರಿ ಮಾಲಲ್ಲಿ ಈ ತರದ್ ಏನೋ ಒಂದು ಸಿನಿಮಾ ಚೇಂಬರ್ ಅವ್ರಿಗೆ ಸಿನಿಮಾ ತೋರ್ಸೋಣ ಅಂತ ಹೇಳಿ ಒಂದೇನೋ ಒಂದು ಪ್ಲಾನ್ ಮಾಡಿದ್ವಿ.
ಹ್ಞೂ ಹ್ಞೂ.
ಈ ಮೆಸೇಜ್ ಟಕ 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 ನಾನು ಬರ್ತೀನಿ ನಾನು ಬರ್ತೀನಿ ನಾನು ಬರ್ತೀನಿ ಅಂತವ್ರೆ.
ಓಕೆ, ಫಿಲಮ್ ಚೇಂಬರ್ ಅವ್ರು ಹೇಳಿದ್ಮೇಲೆ.
ಫಿಲಮ್ ಚೇಂಬರ್ಗೆ ಹೇಳಿ ಒಂದು ಸೆಲೆಬ್ರಿಟಿ ಶೋ ಅಂತ ಏನೋ ಒಂದು ಕ್ರಿಯೇಟ್ ಮಾಡ್ತಾ ಇದ್ದಾರೆ, ಅದಕ್ಕೆ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಇದ್ದಾರೆ.
ಹಾಂ. ಹ್ಞೂ
ಸೊ ಅದೇ ಫಿಲಮ್ ಇಂಡಸ್ಟ್ರಿಲಿ ಇರೋಂಥವ್ರಿಗೆ ಅವ್ರಿಗೆ ಸೆಲೆಬ್ರಿಟೀಸ್ ಅನ್ನೋ ತರದ ಒಂದು ಫೀಲ್ ಅಲ್ಲಿ ಇರೋದ್ರಿಂದ ಆ ಥರದ್ದೇ ಮಾಡಿ ಕರಿಬೇಕಾಗತ್ತೆ ಅವ್ರನ್ನ.
ಹ್ಞೂ ಹ್ಞೂ
ಮೇ ಬಿ ಆ ಪ್ರಯತ್ನಗಳು ನಾವು ಮಾಡ್ತಿಲ್ಲ, because ಈ ಫಿಲಮ್ ಮಾಡಿರೋದು ಬಂದು ಕಂಪ್ಲೀಟ್ಲಿ ಕನ್ನಡ ಜನತೆಗೆ.
ಹ್ಞೂ ಹೌದು.
ಸೊ ಹಂಗಾಗಿ ಸೆಲೆಬ್ರಿಟೀಸ್ಗೆ ಅಂತಾನೆ ಪ್ರಾಮುಖ್ಯತೆ ಕೊಟ್ಟು ಕರಿಬೇಕು ಅಂತಲ್ಲ, because ಇದು ಒಂದು ಉದ್ಯಮದ ಮೇಲೆ ಇರೋದ್ರಿಂದ ಆ ಉದ್ಯಮದವರು ಆಡಿಯನ್ಸ್ ಆಗಿ ನೋಡ್ಲಿ ಅನ್ನೋದು ನಮ್ಮ ಇಷ್ಟ.
ಹ್ಞೂ ಹ್ಞೂ ಹ್ಞೂ
ಸೊ ಹಂಗಾಗಿ ಇದು ಮಾಡಿಲ್ಲ. ಬಟ್ ಈಗ ಪ್ರೀಮಿಯರ್ ಶೋ ಅಂತ ಮಾಡ್ತಾ ಇರುವಾಗ ಕೆಲವು ಕಲಾವಿದರು ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ
ತುಂಬಾ ಅಂದ್ರೆ ತುಂಬಾ ಫ್ರಾಂಕ್ ಆಗಿ ಫಿಲ್ಮ್ ಚೇಂಬರ್ ಇಂದ ತುಂಬಾ ಅಪ್ರಿಸಿಯೇಷನ್ ಸಿಗ್ತಾ ಇದೆ.
ಹ್ಞೂ ಹ್ಞೂ
ಲೈಕ್ ಈ ತರದೊಂದು ಕಂಟೆಂಟ್ ಮಾಡ್ತಿರೋ ವಿಷಯ ಫಿಲ್ಮ್ ಚೇಂಬರ್ ಇಂದ ಒಳ್ಳೆ ಅಪ್ರಿಸಿಯೇಷನ್ ಸಿಗ್ತಾ ಇದೆ.
ಹ್ಞೂ. ಓಕೆ ಸರ್, ಈ ಥರ ಸಿನಿಮಾ ಒಲ್ವಿರೋ ಈ ಬೆಂಗಳೂರು ಊರು ಬಿಟ್ಟು ಬೇರೆ ಊರು, ಮೈಸೂರು, ಮಂಡ್ಯ ಆ ಸೈಡು, ಯಾಕಂದರೆ ಸಿನಿಮಾ ಒಲವು ಇಲ್ಲಿ ಬಿಟ್ಟು ಬೇರೆ ಕಡೆನೂ ಇದೆ, ಉತ್ತರ ಕರ್ನಾಟಕದಲ್ಲೂ ಚೆನ್ನಾಗಿದೆ.
ಹೌದು,
ಸೊ ಅವರೆಲ್ಲ cinema lovers, complete cinema lovers. So ಅವ್ರ ಕಡೆಯಿಂದ ಒಳ್ಳೆ ಇದು ಅಲ್ಲೆಲ್ಲ.
ಅಲ್ಲೆಲ್ಲ ಬರ್ತಾ ಇದೆ ಸರ್. ಅಂದ್ರೆ ಅಲ್ಲಿ ನೋಡ್ತಿರೋದು ಹಂಗೇನೆ. ಅಲ್ಲಿ ಈಗ ಮೈಂಡ್ ಸೆಟ್ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಜನಕ್ಕೆ ಒಂದ್ ನಾಲ್ಕೈದು ಫಿಲಮ್ ನೋಡಿರ್ತಾರೆ ಅಂದ್ರೆ ಆರನೇ ಫಿಲಮ್ ಏಳನೇ ಫಿಲಮ್ ಅವ್ರು ನೋಡೋದೇ ಇಲ್ಲ, ಅಟೆಂಪ್ಟೇ ಮಾಡಕ್ ಹೋಗಲ್ಲ. ಅಲ್ಲೇನೋ ಅವ್ರಿಗೆ ಏನಾರು ಮಿಸ್ ಹೊಡಿತೋ ಅನ್ನೋ ತರ ವಿಷಯ ಬಂದಾಗ ಸ್ವಲ್ಪ ಎಲ್ಲಾನು ಆಗಿದೆ ಸರ್. ಈಗ ಈವನ್ ಒಬ್ರು ಯೂಟ್ಯೂಬರ್ ಹತ್ರ ಕುತ್ಕೊಂಡು ಮಾತಾಡ್ತಾ ಇದ್ದೀನಿ, ಟು ಬಿ ಫ್ರಾಂಕ್ ನೀವೇ ಹೇಳಿ, ಈ ಯೂಟ್ಯೂಬ್ ಅಲ್ಲಿ ಕೂಡ ಕೆಲವು ಕಲ್ಮಶಗಳಾಗಿದೆ.
ಹೌದೌದು.
ಅಂದ್ರೆ ಆಡಿಯನ್ಸ್ಗೆ ರಾಂಗ್ ಇದಾಗಿದೆ. ಆಬ್ವಿಯಸ್ಲಿ ಈ ಸಿನಿಮಾನು ಚೆನ್ನಾಗಿತ್ತು ಅಂತ ಹೇಳ್ಬೇಕು, ಆಬ್ವಿಯಸ್ಲಿ ಇನ್ನೊಂದು ಸಿನಿಮಾನು ಚೆನ್ನಾಗಿ, ಆ ತರ ಇರೋದ್ರಿಂದ ಒಬ್ಬ ಆಡಿಯನ್ನು ಅವನಾಗ ಅವನು ಸ್ವತಃ ಡಿಸಿಷನ್ ತಗೊಂಡ್ರೆ ಮಾತ್ರನೇ ಲೈಕ್ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದು ಎಲ್ಲಾ ಕಡೆನೂ ಜನ ನೋಡ್ಲಿ ಅಥವಾ ಜನ ನೋಡ್ತಾರೆ ಅನ್ನೋ ತರ. ಬಟ್ ಮಂಡ್ಯ ಮೈಸೂರು ಚೆನ್ನಾಗಿದೆ ಸರ್, ಮಂಡ್ಯ ಮೈಸೂರು ಚೆನ್ನಾಗಿದೆ. ಉತ್ತರ ಕರ್ನಾಟಕದ್ದು ನಿಧಾನಕ್ಕೆ ಪಿಕಪ್ ಆಗ್ತಾ ಇದೆ. ಅದೇ ಹಿಂಗೆ ಸರ್.
ಅದೇ ಸರ್, ಸಿನಿಮಾ ರಿಲೀಸ್ ಆಗಿದೆ ಈಗ. ಈಗ ಅಪ್ಕಮಿಂಗ್ ಈ ವಾರನೂ ಸ್ವಲ್ಪ ದೊಡ್ಡ ಪ್ರೊಡಕ್ಷನ್ದು ಜೂನಿಯರ್ ಮತ್ತೆ ಎಕ್ಕ ಎಲ್ಲ ಇದೆ. ಸೊ ಹೇಗೆ ನೀವು ಪ್ಲ್ಯಾನ್ ಮಾಡ್ಕೋತೀರಾ? ಅದೇನೋ ಎಫೆಕ್ಟ್ ಆಗುತ್ತಾ ಅಂತ ಅನ್ಸುತ್ತಾ ನಿಮಗೆ?
ಅದ್ ಸ್ಕ್ರೀನ್ಗಳಿಗೆ ಎಫೆಕ್ಟ್ ಆಗ್ಬೋದು. ಅಂದ್ರೆ ಈಗ ನಮ್ದು ಫಿಲಮ್ ಎಕ್ಸಾಂಪಲ್ ಕಾಂಟೆಂಟ್ ಫಿಲಮ್ಸ್ ಹೊಸಬ್ರು ಸಿನಿಮಾಗಳಿಗೆ ಅಥವಾ ಒಂದು ವಿಶೇಷ ಪ್ರಯತ್ನಗಳಿಗೆ ಯಾವಾಗ್ಲೂ ಏನಂದ್ರೆ ಎರಡನೇ ವಾರ ಮೂರನೇ ವಾರಕ್ಕೆ ಜನ ಬರಕ್ ಶುರು ಮಾಡ್ತಾರೆ.
ಹೌದೌದು.
ಫಸ್ಟ್ ವೀಕಲ್ಲಿ ಅಷ್ಟಿರಲ್ಲ. ಫಸ್ಟ್ ವೀಕಲ್ಲಿ ನಾವು ಪ್ಲಾನ್ ಮಾಡಿ ನಾವ್ ಯಾರನ್ನ ಇಂಥವ್ರನ್ನ ಬ್ರೋ ನೋಡಿ ಹಿಂಗೆ ನಾವ್ ಯಾರಿಗೆ ತಲುಪ್ಸಿರ್ತೀವಿ ವಿಷಯ ಅವ್ರು ಮಾತ್ರನೇ ನೋಡೋದು ಫಸ್ಟ್ ವೀಕಲ್ಲಿ. Because high promotion amount ಬೇಕು, ಇಲ್ಲ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಚೆಲ್ಬೇಕು ಪ್ರಮೋಷನ್ಸ್ ಮೇಲೆ.
ಹೌದು.
ಸೊ ಹಂಗಾಗಿ
ಸರ್, ಅದೇ ಈಗ ನಿಮ್ಮದು ಸಿನಿಮಾ ರಿಲೀಸ್ ಆಗಿದೆ ಲಾಸ್ಟ್ ವೀಕು. ಈ ವೀಕ್ ಕೂಡ ಒಂದು ದೊಡ್ಡ ಪ್ರೊಡಕ್ಷನಿಂದ ದೊಡ್ಡ ಸಿನಿಮಾಗಳು ಎರಡು ರಿಲೀಸ್ ಆಗ್ತದೆ, ಎಕ್ಕ ಮತ್ತು ಜೂನಿಯರ್. ಸೊ ನಿಮ್ಮ ಮೂವಿಗೆ 1st day 1st show ಮೂವಿಗೆ ಏನಾದರೂ ಎಫೆಕ್ಟ್ ಬೀಳುತ್ತಾ ಅದರಿಂದ ಅವ್ರು ರಿಲೀಸ್ ಆಗ್ತಿರೋದ್ರಿಂದ?
ಅದೇ ಥಿಯೇಟರ್ ಉಳಿಸ್ಕೊಬೇಕು ಸರ್. ಅಂದ್ರೆ ಈಗ ನಮ್ ತರ ಕಂಟೆಂಟ್ ಫಿಲಮ್ಗಳಿಗೆ ಏನಂದ್ರೆ ಫಸ್ಟ್ ವೀಕಲ್ಲಿ ರೆಸ್ಪಾನ್ಸ್ ರಿವ್ಯೂಸ್ಗಳು ಬರ್ತವೆ, ಸೆಕೆಂಡ್ ವೀಕಲ್ಲಿ ಒಂದಷ್ಟು ಜನ ಬರಕ್ ಸ್ಟಾರ್ಟ್ ಮಾಡ್ತಾರೆ, ಮೂರನೇ ವೀಕಿಗೆ ಅದು ಎಲ್ಲಾ ತರ ಆಡಿಯನ್ಸ್ನು ಓಕೆ ಈ ಫಿಲಮ್ ಚೆನ್ನಾಗೈತೆ ಅಂತ ತಡಿಯಪ್ಪ ಹೋಗೋಣ ಅನ್ನೋ ತರ ಇದ್ ಮಾಡ್ತಾರೆ. ಸೊ ಸ್ಕ್ರೀನ್ಗಳು ಉಳ್ಕೊಂತು ಅಂದ್ರೆ ಮಿಕ್ಕಿದ ಯಾವ್ದು ಪ್ರಾಬ್ಲಮ್ ಆಗಲ್ಲ ಅನ್ಕೊಂತೀವಿ ಸರ್.
ಓಕೆ.
ಸ್ಕ್ರೀನ್ಗಳು ಉಳ್ಸೋದು ಒಂದು ಮೇಜರ್ ವಿಷಯ. ಬಟ್ ಈಗ PVR multiplex ಎಲ್ಲ ಹೆಂಗೆ ಗೊತ್ತಾ, ಯಾರ ಕೈಲೂ ಇಲ್ಲ. ಬೆಳಿಗ್ಗೆ 10:30 ಶೋಗ್ ಆಗ್ತದೆ, ಬೆಳಿಗ್ಗೆ 10 ಗಂಟೆ ಶೋಗ್ ಇಟ್ಬಿಟ್ಟಿರ್ತಾರೆ.
ಹ್ಞೂ ಹ್ಞೂ.
ಈಗ ಹೆಂಗೆ ಅದು 9 ಗಂಟೆ 9:30ಗೆ ಜನ ಒಂದ್ ಪ್ರಾಕ್ಟಿಕಲ್ ಪ್ರಪಂಚಕ್ಕೆ ಕಾಲಿಡೋದು, 10 ಗಂಟೆಗೆ ಬರ್ಬೇಕು ಅಂದ್ರೆ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ.
ಹೌದು.
ಅಂಡ್ ಈ ಫಿಲಮ್ದು ಉದ್ದೇಶ ಬಂದು ಟು ಬಿ ಫ್ರಾಂಕ್ ಅಷ್ಟೇ ಆನೆಸ್ಟ್ ಆಗೇ ಮಾಡಿರೋದು, ಹಂಗಾಗೇನೆ ಒಂದಷ್ಟು ಜನ ಅದನ್ನ ಇಷ್ಟಪಟ್ಟು ಇದ್ ನೋಡ್ತಾ ಇರೋದು. ಈ ಫಿಲಮ್ ಮಾಡಿರೋ ಉದ್ದೇಶನೇ ಈ ಫಿಲಮ್ ಓಡ್ಲಿ ಅಂತ ಅಲ್ಲ, ಕಂಪ್ಲೀಟ್ಲಿ ಕನ್ನಡ ಚಿತ್ರರಂಗದ ಬಗ್ಗೆ ಒಂದೇನೋ ಒಂದು ಕ್ರಿಯೇಟ್ ಆಗ್ಲಿ, ಒಂದು ಆಡಿಯನ್ಸ್ಗೂ ಮತ್ತೆ ಮೇಕರ್ಸ್ಗೂ ಒಂದು ಗ್ಯಾಪ್ ಆಗೋಯ್ತಲ್ಲ, ಆ ಗ್ಯಾಪ್ನ ಕ್ಲಿಯರ್ ಮಾಡೋಣ ಅನ್ಬಿಟ್ಟೇನೆ ಮಾಡಿರೋ ತರ ಕಂಟೆಂಟು. ಆ ಫಿಲಮ್ಗಳು ಚೆನ್ನಾಗಿ ಓಡ್ತವೆ ಗ್ಯಾರಂಟಿ.
ಹ್ಞೂ ಹ್ಞೂ.
ಆಮೇಲೆ 100% ಗೊತ್ತು ಈ ಫಿಲಮ್ ಏನಾದರೂ ಸೆಕೆಂಡ್ ವೀಕ್ ಥರ್ಡ್ ವೀಕಲ್ಲಿ ಇತ್ತು ಅಂದ್ರೆ ಆ ಫಿಲಮ್ಗಳ ಜೊತೆ ಈ ಸಿನಿಮಾನು ಚೆನ್ನಾಗಿ ಓಡುತ್ತೆ ಅನ್ನೋದು ನಮ್ಮ ಒಪಿನಿಯನ್.
ಓಕೆ ಸರ್, ಯಾರ್ದಾದ್ರು ರಿಯಲ್ ಲೈಫಲ್ಲಿ ಫಿಲಮ್ ಮೇಕರ್ಸ್ ಎಲ್ಲ ಈ ಥರ ಹಾರ್ಡ್ ಡಿಸ್ಕು ಏನಾದ್ರು ಫೋಟೇಜ್ ಡಿಲೀಟ್ ಆಗಿರೋದು ಇಲ್ಲ ಕಳ್ಕೊಂಡಿರೋದು ಆ ಥರದ್ದೆಲ್ಲ ಕೇಳ್ಪಟ್ಟಿದ್ದೀರಾ?
ನಿನ್ನೆ ರಮೇಶ್ ಯಾದವ್ ಸರ್ ಒಂದು ಪಾಯಿಂಟ್ ಹೇಳಿದ್ರು ಇದೇ ತರನೇ, ಒಂದ್ ಹಿಂಗೆ ಯಾವ್ದೋ ಒಂದ್ ಚಿಕ್ಕ ಎಡವಟ್ಟಾಗಿ ಒಂದ್ 4-5 ದಿನದ ಫುಟೇಜಸ್ ಇರ್ಲಿಲ್ಲ, ಅದ್ರಲ್ಲಿ
ಯಾಕಂದರೆ ಒಂದು ಫಾರ್ಮ್ಯಾಟ್ ಏನೋ ತೆಗಿಬೇಕಾದ್ರೆ ಏನು ಮಿಸ್ ಆಗಿ ಹೋಗಿ ಆ ಥರ ಇಲ್ಲ ಕಂಪ್ರೆಸ್ ಆಗ್ಬಿಡು ರೆಸೊಲ್ಯೂಷನ್ ಕಮ್ಮಿ ಏನು.
ಮಿಸ್ ಆಗಿರುತ್ತೆ ಅನ್ನೋದು, ರೆಸೊಲ್ಯೂಷನ್ ಕಮ್ಮಿ. ಬಟ್ ಇಲ್ಲ ಸರ್, ರೇಂಟಿ ಅಂತ ಇರ್ತಾರೆ, ಅವ್ರು ಕರೆಕ್ಟಾಗಿ ಚೆಕ್ ಮಾಡ್ತಾ ಇದ್ರಂದ್ರೆ ಪ್ರಾಬ್ಲಮ್ ಆಗಲ್ಲ. ಅದೆಲ್ಲ ತೀರಾ ಮಟ್ಟ ಹೆಂಗೆ ಅಂದ್ರೆ ಒಂದು ಬ್ಯಾಂಕ್ ವ್ಯವಹಾರದ ಥರ ಅದು.
ಪ್ರಾಬ್ಲಮ್ ಅಲ್ಲ. ಹಾಂ.
ಇಷ್ಟು GB copy ಆಯಿತು ಅಂದ್ರೆ ಬರೆದಿಡ್ತಾರೆ ಅಥವಾ ಫೋಟೋ ತೆಗೆದಿಡ್ತಾರೆ. ಕಾಪಿಯಿಂಗ್ ಕೂಡ ಅಷ್ಟೇ ಅಷ್ಟೇ ಮ್ಯಾಟ್ರ್ ಆಗುತ್ತೆ. ಈಗ ಒಂದು 200 GBದು ಒಂದು ಮೆಮೊರಿ ಕಾರ್ಡ್ ಕಾಪಿ ಮಾಡಿದ್ರು ಅಂದರೆ ಅದು 199 GB point something ಬಂತು ಅಂದ್ರೆ ಅಲ್ಲಿ ಏನೋ ಒಂದು ಹೊಡ್ಸ್ಕೊಂಡಿರುತ್ತೆ ಅಂತಾನೆ, ಸಮಥಿಂಗ್ ಯಾವುದೋ ಒಂದು ಫುಟೇಜೋ ಏನೋ ಒಂದು ಪ್ರಾಬ್ಲಮ್ ಆಗಿರುತ್ತೆ ಅಂತಾನೆ.
ಹೌದು. ಹ್ಮ್.
ಸೊ ಆ ವಿಷಯ ಎಲ್ಲ ತುಂಬ ಟೇಕ್ ಕೇರ್ ಮಾಡೇ ಮಾಡ್ತಾ ಇದ್ದಾರೆ. ಅದೇ ಈಗ ದೊಡ್ಡವ್ರ ಹತ್ರ ಮಾತಾಡ್ತಾ ಇರುವಾಗ ಬಂದಿದೆ ಅಂದ್ರೆ ನೆಗೆಟಿವ್ ಮತ್ತೆ ಆ ಕಾಲದಲ್ಲಿ ಒಂದು ಸ್ವಲ್ಪ ಜಾಸ್ತಿ ಕೇರಲ್ಲಿದ್ರು. ಇವಾಗ ಡಿಜಿಟಲ್ ಬರ್ತಿದ್ದಂಗೆ ನಾವು ಕಾಪಿ ಹಾಕ್ಬಿಟ್ಟು ಆ ಕಡೆ ಹೋಗಿ ಕೂತ್ಕೊಬೋದಲ್ಲ.
ಹೌದೌದು.
ಸೊ ಆ ನೆಗ್ಲಿಜೆನ್ಸಿಯಿಂದ ಸುಮಾರು ವಿಷಯಗಳಾಗಿದೆ. ಹಾರ್ಡ್ ಡಿಸ್ಕ್ ಕಳೆದೋಗೋ ವಿಷಯ ಯಶ್ ಸರ್ದೇ ತುಂಬ ದೊಡ್ಡ ಸಿನಿಮಾ ಅದು. ಆ ಸಿನಿಮಾದ ಹಿಂದಿನ ದಿನ ಹಂಗೆ ನಡೆದಿತ್ತು ಅನ್ನೋದು ಕೂಡ ಒಂದು ಕೇಳ್ಪಟ್ಟಿದ್ದೀನಿ, ಇಂಡಸ್ಟ್ರಿ ಒಳಗಡೆ ಕೇಳ್ಪಟ್ಟಿರುವಂಥ ಮಾತುಗಳಲ್ಲಿ. ಅದೇ ಹಂಗೆ. ಆಮೇಲೆ ಈ ವಿಷಯ ಇದೆಯಲ್ಲ ಸರ್, UFO cubic ತಗೊಂಡೋದಾಗ ಹಿಂಗಾಗೋದು, ಇದು ಸುಮಾರು ಜನಕ್ಕೆ ಬರುತ್ತೆ ಥಾಟು.
ಹಾಂ, ಚೆನ್ನಾಗಿ. ಹ್ಮ್ ಹ್ಮ್
ಅಂದರೆ ಅದು ನಮಗೆ ಉಳಿದಿರೋದು ಅಂತ ಅಲ್ಲ, ಯಾಕೆಂದ್ರೆ ಯಾರೋ ಇಬ್ರು ಇಡೀ ಸಿನಿಮಾದ ರೆಸ್ಪಾನ್ಸಿಬಿಲಿಟಿ ತಗೊಂಡು ಕ್ಯೂಬ್ಗೆ ಅಪ್ಲೋಡ್ಗೆ ಅಂತ ಹೋದಾಗ ಅವ್ರ ಕೈಲಿರುತ್ತಲ್ಲ ಅದು, ಅದೆಷ್ಟು ಇಂಪಾರ್ಟೆಂಟ್ ಅಂದ್ರೆ ಒಂಥರ ಕಳಸ ಥರ, ದೇವಸ್ಥಾನ, ದೊಡ್ಡ ದೇವಸ್ಥಾನದ ಕಳಸ ಥರ ಅದು.
ಹ್ಮ್
ಅಷ್ಟೇ ಹುಷಾರಾಗಿ ಟೇಕ್ ಕೇರ್ ಮಾಡಿ ಅವಾಗ ಅವ್ರಿಗೆ ಬಂದೇ ಬರುತ್ತೆ, ಅಪ್ಪ ಅಪ್ಪಿ ತಪ್ಪಿ ಕಳೆದೋಗ್ಬಿಟ್ರೆ ನೆಕ್ಸ್ಟ್ ಏನು ಅನ್ನೋದು ಬಂದೇ ಬರುತ್ತೆ.
ಹ್ಮ್ ಹ್ಮ್
ಸುಮಾರು ಜನ ನನಗೆ ಟ್ರೈಲರ್ ರಿಲೀಸ್ ಆದ್ಮೇಲೆ ಹಂಚ್ಕೊಂಡಿದ್ದಾರೆ, ನಮ್ಮಲ್ಲಿ ಹಿಂಗಾಗಿತ್ತು, ನಮ್ಮಲ್ಲಿ ಹಿಂಗಾಗಿತ್ತು ಅಂತ ಹಂಚ್ಕೊಂಡಿದ್ದಾರೆ.
ಹ್ಮ್.
ಬಟ್ ಆ ಹೆಸರುಗಳು ಹೇಳಿದ್ರೆ ತಪ್ಪಾಗುತ್ತೆ ಅನ್ನೋ, ಸೊ ತಗೊಳಕ್.
ಆಮೇಲೆ ನಾವು ಕ್ರೆಡಿಟ್ಸ್ ಕೊಡಬೇಕಾದ್ರು ಶಂಕರಣ್ಣಗೆ, ಯಾಕಂದರೆ ಡಬ್ಬಿಂಗ್ ಆಫೀಸ್ ಚೆನ್ನೈಯಲ್ಲ ಅಲ್ಲಿದ್ದು.
ಹಾಂ,
ಸೊ ಇಲ್ಲಿ ಸೃಷ್ಟಿ ಮಾಡಿದ್ದೇ ಅವರು ಅಂತಾರೆ. ಸೊ ಆ ಥರದ್ರಲ್ಲೂ ಆಮೇಲೆ ಕ್ಯೂಬ್ ಆಫೀಸ್ ಇಲ್ಲೂ ಬೆಂಗಳೂರಲ್ಲಿ ಆಗಿದೆ.
ಹೌದು ಹೌದು, ಜಸ್ಟ್ 3-4 ಮಂತ್ಸ್ ಬ್ಯಾಕ್ ಏನೋ ಅದು ಇಲ್ಲೂ ಆಯಿತು ಕ್ಯೂಬ್ ಆಫೀಸು.
ಸರ್.
ಕ್ಯೂಬ್ ಒಂದಿದೆ. ಬಟ್ ಈ ವಿಚಾರ ಅಂದರೆ ನಾವು ಒಂದು ಸಿನಿಮಾ ಹಾಕ್ತೀವಿ ಅಂದರೆ ಕ್ಯೂಬು, UFO, ಸ್ಕ್ರ್ಯಾಬಲ್ಲು, TSR, KSR ಈ ಥರ ಇನ್ನೂ ಸುಮಾರು ಪ್ಲ್ಯಾಟ್ಫಾರ್ಮ್ಸ್ ಇದೆ. ಸೊ ಎಲ್ಲದಕ್ಕೂ ನಾವು ಇದು ಮಾಡ್ತೀವಿ ಅಂದರೆ ಚೆನ್ನೈಗೆ ಹೋಗ್ಬೇಕು ಆಬ್ವಿಯಸ್ಲಿ ಇವತ್ತಿಗೂ. ಇಲ್ಲ ನಾನು ಒಳ್ಳೆ ಒಳ್ಳೆ ಬಜೆಟ್ ಇರೋ ಸಿನಿಮಾ, ಇಲ್ಲ ಪರವಾಗಿಲ್ಲ ನಾನು ಒಂದು ಪಾಯಿಂಟಲ್ಲೇ ಮಾಡ್ಕೋತೀನಿ ಅಂದರೆ ಅದಕ್ಕೆ ಸ್ವಲ್ಪ ದುಡ್ಡು ಹೆಚ್ಚು ಕಮ್ಮಿ ಆಗುತ್ತೆ, ಬೆಂಗಳೂರಲ್ಲೇ ಮಾಡ್ಬೋದು ಈ ಥರ.
ಫೈನಲಿ ಕೊನೆಯದಾಗಿ, ಸೊ 1st day 1st show ಈ ಮೂವಿ ತಂಡದ ಮುಖಾಂತರ ಜನಕ್ಕೆ ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಇಡೀ ಕನ್ನಡ ಜನತೆಗೆ ಒಬ್ಬ ಡೈರೆಕ್ಟರ್ ಆಗಿ ನನ್ನ ಕಡೆಯಿಂದ ಹೇಳೋವಂಥದ್ದು ಏನಂದರೆ, ಡೈರೆಕ್ಟರ್ ಅನ್ನೋದಕ್ಕಿಂತ ಹೆಚ್ಚಾಗಿ ಒಬ್ಬ ಪ್ರೇಕ್ಷಕ ಡೈರೆಕ್ಟರ್ ಆಗಿರೋದು ಇದು. ಪ್ರತಿ ಇಂಡಸ್ಟ್ರಿಲೂ ತುಂಬ ಡಿಫ್ರೆಂಟ್ ಪ್ರಯತ್ನಗಳು ಏನಾದ್ರು ಒಂದು ಬಂತು ಅಂದಾಗ ಆ ಇಂಡಸ್ಟ್ರಿ ಅನ್ನೋದಕ್ಕಿಂತ ಹೆಚ್ಚಾಗಿ ಆ ರಾಜ್ಯದ ಜನ ಕೈ ಹಿಡಿದಾಗ ಮಾತ್ರನೇ ಅಲ್ಲಿ ಆ ಸಕ್ಸಸ್ಗಳನ್ನ ನೋಡೋಕ್ಕಾಗೋದು. ಈಗ ಹೆಂಗೆ ನಾವು ಮಾತಾಡ್ತೀವಲ್ಲ ಮಲಯಾಳಮಲ್ಲಿ ಮಂಜುಮಲ್ ಬಾಯ್ಸು ಮತ್ತು ಈ ಥರ ಇದೆಲ್ಲ ಎಲ್ಲಿ ಹೆಂಗೆಂಗೋ ಹಿಟ್ಟಾಗಿರೋದಲ್ಲ, ಆ ರಾಜ್ಯದ ಜನ ಅವ್ರ ಭಾಷೆ ಸಿನಿಮಾಗಳನ್ನ ಸತತವಾಗಿ ನಿರಂತರವಾಗಿ ನೋಡಿದ್ರಿಂದ ಇದೆಲ್ಲ ಸಾಧ್ಯ ಆಗಿರುವಂಥದ್ದು. ಒಂದು ಟ್ರೈಲರ್ ಅನ್ನೋದು ತುಂಬ ಮ್ಯಾಟ್ರ್ ಆಗುತ್ತೆ. ಒಂದು ಇನ್ವಿಟೇಷನ್ ಕಾರ್ಡ್ ಥರ ಒಂದು ಟ್ರೈಲರ್ ನೋಡಬೇಕು. ಆ ಟ್ರೈಲರ್ ನೋಡಾದ್ಮೇಲೆ ಅದಕ್ಕೆ ಇಂಟ್ರೆಸ್ಟ್ ಬಂತು ಅಂದರೆ ಅದನ್ನ ಅಟೆಂಪ್ಟ್ ಮಾಡಬೇಕು ಅನ್ನೋದೇ ನಾವು ಬಿಗಿನಿಂಗ್ ಡೇಯಿಂದನೂ ಕೇಳ್ಕೊತಾ ಇರೋ ಥರ ವಿಷಯ. ಆ್ಯಂಡ್ ಇಷ್ಟು ಅಪ್ರಿಷಿಯೇಷನ್ ಎಲ್ಲ ಆಗಿ ಇಷ್ಟೆಲ್ಲ ಒಂದು ಅದ್ಭುತವಾಗಿ ಜನಗಳು ನೋಡಿ ರೆಸ್ಪಾನ್ಸ್ ಮಾಡ್ತಿರೋ ಟೈಮಲ್ಲಿ ಇನ್ನೂ ಹೆಚ್ಚಿನ ಜನ ನೋಡೋದ್ರಿಂದ ಆಗೋ ಅಡ್ವಾಂಟೇಜ್ ಏನಂದರೆ, ಈಗ ನಮ್ಮ ಕನ್ನಡದಲ್ಲಿ, ಟು ಬಿ ಫ್ರ್ಯಾಂಕ್ ಹೇಳ್ತಾ ಇದ್ದೀನಿ, ನಮ್ಮ ಕನ್ನಡದಲ್ಲಿ ಸ್ಕ್ರೀನ್ ಉಳಿಸೋದು ಅನ್ನೋ ವಿಷಯ ಮಗು ಉಳಿಸೋದು ಅಂದ್ರೆ ಅಥವಾ ಒಂದೇನೋ ಒಂದು ಸತ್ತೋಗ್ತಾ ಇರೋರ್ನ ಬದುಕ್ತಾ ಇರೋ ಬದುಕಿಸೋ ಅಂತ ದೊಡ್ಡ ಪ್ರಯತ್ನ ಇದು ಸ್ಕ್ರೀನ್ ಉಳಿಸ್ಕೊಳ್ಳೋದು ಅನ್ನೋ ವಿಷಯ. ಈಗ ಜೀವ ಬರಬೇಕು ವಾಪಸ್ಸು ಅಂದ್ರೆ ದೇವರ ಆಶೀರ್ವಾದ ಬೇಕು ಅಂತಾರಲ್ಲ, ಹಂಗೆ ಈಗ ವಾಪಸ್ ಸ್ಕ್ರೀನ್ ಉಳಿಬೇಕು ಅಥವಾ ಕಂಟಿನ್ಯೂ ಆಗಬೇಕು ಅಂದ್ರೆ ಆಬ್ವಿಯಸ್ಲಿ ಜನತೆ ಆಶೀರ್ವಾದ ಬೇಕೇ ಬೇಕು. ದಯವಿಟ್ಟು ಬೇರೆ ಯಾವುದಕ್ಕೂ ವೆಯ್ಟ್ ಮಾಡಬೇಡಿ. ಎಕ್ಸಾಂಪಲ್, ಇದ್ರಲ್ಲಿ ಯಾರೋ ಸ್ಟಾರ್ ಇದ್ದಾರಾ, ಇನ್ನೊಂದು ಇದ್ದಾರಾ, ಮತ್ತೊಂದು ಇದ್ದಾರಾ ಅಂತ. ಅದ್ಭುತ ಸೂಪರ್ ಸ್ಟಾರ್ಗಳಿದ್ದಾರೆ 4 ಜನ ಇದರಲ್ಲಿ. ಅದು ಸಿನಿಮಾಗೆ ಬಂದಾಗ ಮಾತ್ರನೇ ಗೊತ್ತಾಗಕ್ಕೆ ಸಾಧ್ಯ. ದಯವಿಟ್ಟು ಆದಷ್ಟು ಬೇಗ ಸಿನಿಮಾ ನೋಡಿ.